ಸರ್, ನಾನು ಸಿನಿಮಾ ಬಗ್ಗೆ ಎಮೋಷನಲ್ ಆಗಿ ಇಲ್ಲ, ಸಿನಿಮಾನ ಜನರ ಹತ್ರ ಹೇಗೆ ತೊಗೊಂಡೋಗೋದು ಅಂತ ಒಂದು ಅದೇ ಇದೆ ಮೈಂಡಲ್ಲಿ, ಅದೇ ತುಂಬಿಕೊಂಡಿದೆ. ನಾನು ಅದು ತುಂಬಿಕೊಂಡಿರೋದ್ರಿಂದ ಇನ್ನೊಂದು ಹಲವಾರು ವಿಷಯಗಳು ಹೇಳೋಕ್ಕಾಗಲಿಲ್ಲ, ಆಗಲೇ ಮರ್ತೋಗ್ಬಿಟ್ಟೆ ನಾನು, ಆ, ಕ್ಷಮೆ ಇರಲಿ.
ಎಲ್ಲಿಗೆ ಅಲ್ಲಿಗೆ ಹೋಗ್ಬೇಕು.
ಸೊ ನನ್ನ ಈ ಸಿನಿಮಾಗೆ ಏನೋ ಸಪೋರ್ಟ್ ಮಾಡ್ತಿ ಮಾಡಿರ್ತಕ್ಕಂಥ, ಈ ಸಿನಿಮಾ ಹಿಂಗೆ ಮೂಡ್ ಬಂದಿರ್ ಮೂ ಈ ಥರ ಮೂಡ್ ಬಂದಿರೋದಕ್ಕೆ ಸಹಾಯ ಮಾಡಿರ್ತಕ್ಕಂಥ ಎಲ್ಲ ನನ್ನ ಪ್ರೊಡ್ಯೂಸರ್ಸ್, ನನ್ನ ಕಸಿನ್ಸ್ ಆ್ಯಂಡ್ ಫ್ರೆಂಡ್ಸ್, ನನ್ನ ಫ್ಯಾಮಿಲಿ ಎಲ್ರಿಗೂ ನನ್ನ ತುಂಬ ಹೃದಯ ಧನ್ಯವಾದಗಳು.
ಇಲ್ಲಿ ಇದೆಯಲ್ಲ ಹಾಂ ಮೇಡಮ್.
ಹಾಗೆಯೇ ಈ ಸಿನಿಮಾದಲ್ಲಿ ನನ್ನ ನಮ್ಮ ಜೊತೆ ನಟಿಸ್ ನಟಿಸಿದಂತಹ ಎಲ್ಲ ಆ್ಯಕ್ಟರ್ಸ್ಗೂ ನನ್ನ ತುಂಬ ಹೃದಯ ಧನ್ಯ ಧನ್ಯವಾದಗಳು.
ಆಯಿತು, ಲಾಸ್ಟ್ ಮುಗೀತು ಮೇಡಮ್. ಈಗ ಮಂಗಳೂರು ಮೇಡಮ್ ಬಂದಿದ್ದಾರೆ.
ಹಾಗೆಯೇ ಈ ಸಿನಿಮಾಗೆ ವರ್ಕ್ ಮಾಡಿದಂಥ ಎಲ್ಲ ಟೆಕ್ನಿಷಿಯನ್ಸ್ಗೂ ಎಕ್ಸ್ಟ್ರಾಡಿನರಿಯಾಗಿ ಮಾಡಿದ್ದಾರೆ, ಆ, ಅವ್ರಿಗೂ ಕೂಡ ನನ್ನ ತುಂಬ ಹೃದಯ ಧನ್ಯವಾದಗಳು.
ಅವ್ರು ಅಂತಿದ್ದಾರೆ ಕ್ಯಾಮ್ರಾಮನ್ ಕೇಳಿದ್ರು ಹೋಗ್ತೀನಿ ಅಂದಿದ್ದಾರೆ.
ಆ್ಯಂಡ್ ಒಂದು ಹೇಳ್ಬಿಡ್ತೀನಿ ಸರ್, ಸಿನಿಮಾ ಏನಕ್ಕೆ ನೋಡಬೇಕು ಅಂತ ಇಪ್ಪತ್ತೆರಡಕ್ಕೆ ಪ್ರೀತಿ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರು, ಪ್ರೀತಿಲಿ ಗೆದ್ದಿರೋಂಥ ಪ್ರತಿಯೊಬ್ಬರು, ಪ್ರೀತಿಲಿ ಸೋತಿರೋಂಥ ಪ್ರತಿಯೊಬ್ಬರು, ಅವ್ರು ನೋಡಿರೋಂಥ ಪ್ರತಿಯೊಬ್ಬರು ನೋಡಬೇಕಾಗಿರೋ ಸಿನಿಮಾ ಇದು.
ಹ್ಞೂ ಸರ್. ಹಾಂ ಸರ್, ಸುಮಂತ್ ಅಂತ ಗೊತ್ತಾಯ್ತು. ಹ್ಞೂ ಸರ್. ಹಾಂ ಸರ್.
ದಯವಿಟ್ಟು ಥಿಯೇಟರ್ಸ್ ಬಂದು ಇಪ್ಪತ್ತೆರಡನೇ ತಾರೀಕು ನಮ್ಮ ತಿ ನಮ್ಮ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ.
ಇಲ್ಲ ಇಲ್ಲ ಇಲ್ಲ, ಹರೀಶ್ ಬಂದ್ಬಿಟ್ಟು ಇವಾಗ ಇರೋದು, ಸುಮಂತ್ ಸರ್ದ ಐದು ವಾರ ಇರೋದು, ಅಲ್ಲೇ ಇರೋದು ವಾಸನ್ ನಗರ.
ನಿಜವಾಗ್ಲೂ ನಾವು ನಿಮ್ಮನ್ನು ಡಿಸಪಾಯಿಂಟ್ ಮಾಡೋದಿಲ್ಲ. ಒಂದು ಒಂದು ಹೆವಿ ಹಾರ್ಟಿಂದ ಆಚೆ ಬರ್ತೀರಾ. ಒಂದು ಆ, ನಿಮ್ಮನ್ನ ಹಾಂಟ್ ಮಾಡುತ್ತೆ ಇದು.
ಹಾಂ ಮೇಡಮ್.
ಅಟ್ಲೀಸ್ಟ್ ಒಂದು ಎರಡು ಮೂರು ದಿವಸ ಅಲ್ಲಿದ್ರೆ ಒಂದು ಎರಡು ಮೂರು ಗಂಟೆ ಆದರೂ ಹಾಂಟ್ ಹಾಂಟ್ ಮಾಡುತ್ತೆ ನಿಮ್ಮ ಸಿನಿಮಾ.
ಸರಿ ಸರಿ ಆಯಿತು.
ಥೂ, ಏನು ಗುರು ಇಂಥ ಸಿನಿಮಾ ಅಂತ ಅನ್ಸುತ್ತೆ, ಥೋ ಏನು ಗುರು ಇಂಥ ಜನ ಇರ್ತಾರ ಅಂತನೂ ಅನ್ಸುತ್ತೆ, ವಾವ್ ಏನು ಸಿನಿಮಾ ಗುರು ಅಂತ ಕೂಡ ಅನ್ಸುತ್ತೆ.
ಸರಿ ಮೇಡಮ್.
ಇದು ಇಷ್ಟೊಂದು ನಾನು ಏನೋ ಪ್ರತಿಕ್ರಿಯೆಗಳು ನಾನೇ ಹೇಳ್ಬಿಟ್ನಲ್ಲ ನಿಮಗೆ, ಇದು ನಿಜಾನ ಅಲ್ವಾ ಅನ್ನೋದಕ್ಕಾದ್ರೂ ಬಂದು ಸಿನಿಮಾ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ನಮ್ಮ ಒಂದು ಹೊಸಬರ ಪ್ರಯತ್ನಕ್ಕೆ ನಮ್ಮ ಕನ್ನಡ ಪ್ರೇಕ್ಷಕರ ಎಲ್ಲರ ಸಾಥ್, ನಿಮ್ಮ ಆಶೀರ್ವಾದ ಆ, ನಮ್ಮ ಮೇಲೆ ಇರಬೇಕು ಅಂತ ಬಯಸ್ತಾ ಇದ್ದೀನಿ. ನಮ್ಮನ್ನೆಲ್ಲ ಹರಸಿ ಹಾರೈಸಿ. ತುಂಬ ಹೃದಯ ಧನ್ಯವಾದಗಳು. Thank you, thank you so much.
Very nice, good luck to you Anjan. Sir, ನಮ್ಮ ಟೀಮ್ನ ಕರ್ಬಿಡೋಣ ಸ್ಟೇಜ್ಗೆ. Love Reddy,
Don't worry baby Chinnamma.
ದಯಮಾಡಿ ಲವ್ ರೆಡ್ಡಿ ಚಿತ್ರತಂಡ ಎಲ್ಲರೂ ನಟ ನಟಿಯರು.
Sir, Bheema team ಅವರೆಲ್ಲ ಬಂದಿದ್ದಾರೆ ಸರ್. ಭೀಮಾ ಟೀಮ್ ಅವರೆಲ್ಲ ಬಂದಿದ್ದಾರೆ ಸರ್. ಅವರೆಲ್ಲ ಒಂದ್ಸತಿ ಬನ್ನಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.